ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಲಾಗ್ ಆಗಿರುತ್ತೆ. ನಾನು ಲಾಗ್ನ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಬೇಕು ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದು ಸಂಕ್ರಾಂತಿ ಹಬ್ಬದ ದಿನದ ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಆರು ಗಂಟೆಗೆ ಎದ್ದೆ. ಆರು ಗಂಟೆಗೆ ಎದ್ದು ಬಾಗಿಲಿಗೆ ನೀರು ಹಾಕಬೇಕಿತ್ತು, ಹಾಗಾಗಿ ಬಾಗಿಲು ನೀರು ಹಾಕ್ತಾಯಿದ್ದೆ. ನಾನು ನೈಟೇ ಆಲ್ರೆಡಿ ತೊಳೆದ್ಬಿಟ್ಟು ಮಲಗಿದ್ದೆ. ಮತ್ತೊಂದು ಸಲ ಬಾಗಿಲಿಗೆ ನೀರು ಹಾಕ್ಕೊಂಡು ರಂಗೋಲಿ ಹಾಕಬೇಕಿತ್ತು, ಹಾಗಾಗಿ ಬಾಗಿಲು ತೊಳ್ಕೊಂಡೆ. ಬಾಗಿಲು ತೊಳ್ಕೊಂಡ್ಮೇಲೆ ರಂಗೋಲಿ ಹಾಕ್ತಾಯಿದ್ದೆ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಎಂಟು ಐವತ್ತೈದಕ್ಕೆ ಪೂಜೆ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೆ. ಆಗಲೇ ಕಸ ಹೊಡೆದು ನೆಲ ಒರೆಸ್ಕೊಂಡು ಆಮೇಲೆ ಬಾಗಿಲಿಗೆ ನೀರು ಹಾಕಿದೆ ನಾನು. ಇವತ್ತು ಬಳ್ಳಿ ರಂಗೋಲಿ ಬಿಡೋಣ ಅಂದ್ಕೊಂಡೆ, ಹಾಗಾಗಿ ಬಳ್ಳಿ ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಹೇಗಿದೆ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ. ರಂಗೋಲಿ ಬಿಡಿಸಾಯಿತು. ಸ್ನಾನ ಮುಗಿಸ್ಕೊಂಬಂದೆ. ಶೇಂಗಾ ಎಲ್ಲ ಬೇಯಿಸಬೇಕಿತ್ತು, ಶೇಂಗಾ, ಗೆಣಸು ಮತ್ತು ಅವರೆಕಾಯಿ ಎಲ್ಲ. ಹಾಗಾಗಿ ಸ್ನಾನ ಮುಗಿಸ್ಕೊಂಬಂದೆ. ಹಾಗೆ ದೇವ್ರಿಗೆ ಪ್ರಸಾದನೂ ಮಾಡಬೇಕಿತ್ತು, ಹಾಗಾಗಿ ಬೇಗ ಬಂದೆ. ಶೇಂಗಾನೆಲ್ಲ ನೈಟೇ ತೊಳೆದಿಟ್ಕೊಂಡಿದ್ದೆ ನಾನು, ಮಣ್ಣಿರುತ್ತೆ ಅಂತ ಹೇಳ್ಬಿಟ್ಟು, ಬೆಳಿಗ್ಗೆ ಟೈಮ್ ಆಗಿಬಿಡುತ್ತೆ ಅಂತೇಳಿ. ಶೇಂಗಾ ಮತ್ತು ಗೆಣಸು ಎಲ್ಲದನ್ನು ನೀಟಾಗಿ ತೊಳೆದಿಟ್ಕೊಂಡಿದ್ದೆ ಮಣ್ಣಿಲ್ದಿರೋ ಹಾಗೆ. ಈಗ ಬೇಯಿಸ್ಕೊಳ್ಬೇಕು. ನಾನು ಪಾತ್ರೆಯಲ್ಲಿ ಬೇಯಿಸ್ತಿಲ್ಲ, ಲೇಟಾಗುತ್ತೆ ಅಂತೇಳಿ ಕುಕ್ಕರ್ಗೆ ಹಾಕಿ ಒಂದು ವಿಸಲ್ ಆಗಿಬಿಟ್ರೆ ಆಗುತ್ತೆ ಅಂತೇಳ್ಬಿಟ್ಟು ಕುಕ್ಕರಲ್ಲೇ ಇಡ್ತಾಯಿದ್ದೀನಿ. ಪೂಜೆಗೆಲ್ಲ ಜೋಡಿಸ್ಕೊಳ್ಬೇಕಿತ್ತು, ಆಗಲೇ ಎಂಟು ಗಂಟೆ ಆಗಿತ್ತು, ಹಾಗಾಗಿ ಪೂಜೆಗೆ ಜೋಡಿಸ್ಕೊಳ್ತಾ ಇದ್ದೆ. ಕುಕ್ಕರ್ ವಿಸಲ್ ಹೊಡಿಯೋಷ್ಟೊತ್ತಿಗೆ ರೆಡಿ ಆಗೋಣ ಅಂತೇಳಿ, ಬೇಗ ಬಂದು ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೆ. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಹಾಗಾಗಿ ಬೇಗ ಬೇಗ ರೆಡಿಯಾದೆ. ಬಂದುಬಿಟ್ಟು ಪೂಜೆಗೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ನಾನು ಸಂಕ್ರಾಂತಿ ಕಾಳನ್ನ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಬಂದು ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾವು ಸಂಕ್ರಾಂತಿ ಹಬ್ಬನ ಸಿಂಪಲಾಗಿ ಮಾಡ್ತೀವಿ. ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಸಿಂಪಲ್ಲಾಗಿ ಈ ಥರ ಪೂಜೆಗೆ ಜೋಡಿಸ್ಕೊಂಡೆ. ಎಂಟು ಐವತ್ತೈದರಿಂದ ಹನ್ನೆರಡೂವರೆ ತನಕ ಇತ್ತಂತೆ ಪೂಜೆ ಟೈಮಿಂಗ್ಸು. ಅದರಲ್ಲಿ ಎಂಟೂವರೆಯಿಂದ ಒಂಬತ್ತುವರೆ ಒಳಗಡೆ ಮಕರ ರಾಶಿ ಹುಟ್ಟುತ್ತೆ ಅಂತ ಹೇಳಿದರು. ಹಾಗಾಗಿ ಒಂಬತ್ತುವರೆ ಒಳಗಡೆ ಪೂಜೆ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಪೂಜೆ ಮಾಡಿದೆ. ಪೂಜೆ ಎಲ್ಲ ಚೆನ್ನಾಗಾಯಿತು, ಮನಸ್ಸಿಗೆ ಒಂಥರ ಸಮಾಧಾನ ಆಯಿತು. ಬೆಳಗ್ಗೆ ತಿಂಡಿ ತಿಂದುಬಿಟ್ಟು ಒಂದು ಗಂಟೆಗೆ ಮಲಗಿದೆ ನಾನು. ಒಂದು ಗಂಟೆಗೆ ಮಲಗ್ದಳು ಆರು ಗಂಟೆ ತನಕ ಎಚ್ಚರನೇ ಆಗಿಲ್ಲ ನನಗೆ. ಆವಾಗ ಅಮ್ಮ ಫೋನ್ ಮಾಡಿದಾಗ ಎಚ್ಚರ ಆಯಿತು.
ಆರು ಗಂಟೆಗೆ ಎದ್ದು ಸ್ವಲ್ಪ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಳ್ಬೇಕಿತ್ತು. ಹಾಗಾಗಿ ಮುಖ ತೊಳ್ಕೊಂಬಂದು ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವರೆಕಾಳು ಸಾಂಬಾರು ಮಾಡಿ, ಅನ್ನ ಮಾಡಿ, ಸ್ವಲ್ಪ ಪಾಯಸ ಮಾಡಿದೆ. ನಮ್ಮ ಮನೇಲಿ ಎಲ್ರಿಗೂ ಅವರೆಕಾಳು ಸಾಂಬಾರು ಅಂದರೆ ತುಂಬ ಇಷ್ಟ. ಅಮ್ಮನೂ ಬಂದರು ಮನೆಗೆ. ಹಾಗೆ ತಲೆನೋವು ಅಂತೇಳಿ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿ ಮಾಡಿಕೊಂಡು ಕುಡಿದೆ. ಅಡುಗೆ ಎಲ್ಲ ರೆಡಿ ಆಯಿತು. ಅಡುಗೆ ಎಲ್ಲರೂ ಬಂದರು, ಊಟ ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.